ಗುರುವೇ ನಮಃ. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ಶ್ರೀ ಸದ್ಗುರುನಾಥರ ಜನನ ಪ್ರಾರಂಭದಿಂದ ನಾವು ಹೇಳಬೇಕು ಅಂತಂದರೆ 1758ರಲ್ಲಿ ಬೀದರ್ ಜಿಲ್ಲೆಯ ಚಳಕಾಪುರ ಎಂಬಂಥ ಗ್ರಾಮದಲ್ಲಿ ಸದ್ಗುರುನಾಥರು ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಎಂಬ ಶರಣ ದಂಪತಿಯ ಮೂರನೇ ಮಗನಾಗಿ ಜನ್ಮ ತಾಳಿದರು. ಶ್ರೀ ವೀರಭದ್ರ ಸ್ವಾಮಿಗಳು ಅವರ ಮನೆಯ ಕುಲಗುರುಗಳಾಗಿದ್ದರು. ಏಕೆಂದರೆ ಚಿಕ್ಕಂದಿನಲ್ಲಿ ಸದ್ಗುರುನಾಥರು ಬಹಳ ತುಂಟರಾಗಿದ್ದರಿಂದ ಇವರು ಮನೆಯಲ್ಲಿ ಅಭ್ಯಾಸ ಮಾಡಿಸಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ವೀರಭದ್ರ ಸ್ವಾಮಿಗಳಿಗೆ ಕೇಳಿಕೊಳ್ಳಿಕ್ಕಾಗಿ ಅವರು ಅವರ ವೇದಾಂತವನ್ನು ಕೇಳಿಕೊಂಡು ಆ ಕೇಳುವಂಥ ಭಾಗ್ಯ ಸಿದ್ಧಾರೂಢರಿಗೆ ಸಿಕ್ತು. ಅವರು ವೇದಾಂತ ಶಿಖಾಮಣಿಗಳಾಗಿದ್ದರು, ವೇದಾಂತ ಹೇಳ್ತಿದ್ದರು. ಒಳ್ಳೆ ಚೆನ್ನಾಗಿ ವೇದಾಂತ ಮಾಡುವ ಪರಿಸ್ಥಿತಿಯಲ್ಲಿ ಚಿಕ್ಕಂದಿರುವಾಗಲೇ siddharoodha ಸದ್ಗುರುಗಳು, ಬಾಲ ಸದ್ಗುರುಗಳು ಅನ್ಬೇಕು, ಬಾಲಸಿದ್ಧರು ಅನ್ನೋಣ, ಬಾಲಸಿದ್ಧರು ಅದನ್ನು ಕೇಳಿಕೊಂಡು ಬೆಳೆದವರು. ಕೇವಲ 3 ವರ್ಷ ಹೆಚ್ಚು ಕಮ್ಮಿ ಅಂಥ ಒಂದು ವಯಸ್ಸಿನಲ್ಲಿ ಅವರಿಗೆ ಸ್ವಲ್ಪ ಸ್ವಲ್ಪ ಜ್ಞಾನವೃದ್ಧಿ ಆಗತೊಡಗಿತ್ತು. ಬಟ್ ಅಲ್ಲಿ ಎಲ್ಲೋ ಒಂದು ಕಡೆ ಅವರಿಗೆ ದೈವ ಬಲದಿಂದಲೇ ಸಾಕಷ್ಟು ಅವರು ಚಿಕ್ಕಂದಿರುವಾಗಲೂ pavaada ಗಳು ಜರುಗ್ತಾ ಪ್ರಾರಂಭ ಆದವು. ಮತ್ತು ಅವರು ಅವರ ವಯಸ್ಸಿಗೆ ಮೀರಿದ ಒಂದು ಜ್ಞಾನವನ್ನು ಸಂಪಾದಿಸಿದ್ದು ಹೇಗೆ ಅನ್ನುವುದು ಒಂದು ಯಾರಿಗೂ ತಿಳಿಯದ ವಿಷಯವಾಗಿ ಉಳಿದು ಬಿಡ್ತು. ಶರಣ ದಂಪತಿಗಳಾದ ಗುರುಶಾಂತಪ್ಪ ಅವರು ಮತ್ತು ದೇವಮಲ್ಲಮ್ಮ ಅವರು ಮತ್ತು ಕುಲ ಗುರುಗಳಾದ ವೀರಭದ್ರ ಸ್ವಾಮಿಗಳು ಮತ್ತು ಉಳಿದ ಅವರ ಅಕ್ಕಪಕ್ಕದ ಸಂಬಂಧಿಕರು ಒಂದು ವಿಚಾರ ಮಾಡಲಿಕ್ಕಾಗಿ 3 ವರ್ಷದ ಈ ಬಾಲಕರಿಗೆ ವಿಷಯದ ಬಗ್ಗೆ ಗುರುಗಳಿಗೆ ಪ್ರಶ್ನೆಯನ್ನು ಹಾಕುವಂಥ ಒಂದು ಜ್ಞಾನ ಹೇಗೆ ಸಂಪಾದಿಸಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಅವರಿಗೆ ಪ್ರಶ್ನೆ ಕಾಡ್ತಿತ್ತು. ಮತ್ತು ಎಲ್ಲೋ ಒಂದು ಕಡೆ ಇವರು ಅಸಾಮಾನ್ಯ ಜನರಾಗ್ತಾರೆ, ಮಹಾತ್ಮರಾಗ್ತಾರೆ, ದೊಡ್ಡವರಾಗ್ತಾರೆ, ದೊಡ್ಡ ಸಾಧು ಸತ್ಪುರು ಆಗ್ತಾರೆ, ಆಗಬಹುದೇನೋ ಅನ್ನುವಂಥದ್ದು ಬಾಯಿಯಿಂದ ಅವರು ಮನಸಾರೆ ಯಾರು ಒಬ್ರಿಗೊಬ್ರು ಹೇಳ್ತಿರ್ಲಿಲ್ಲ. ಒಟ್ಟು ಜಾಣನಿದ್ದಾರೆ, ಇವರು ಬುದ್ಧಿವಂತರಿದ್ದಾರೆ, ದೊಡ್ಡವರಾದ ಮೇಲೆ ದೊಡ್ಡ ಹುದ್ದೆಗೆ ಏರ್ತಾರೆ ಅನ್ನುವಂಥ ಒಂದು ಅವರ ಮನಸ್ಸಿನ ಆಳದಲ್ಲಿ ಬೇರೂರಿದ್ದಂತೂ ನಿಜ. ಏಕೆಂದರೆ ಚಿಕ್ಕಂದಿರುವಾಗಲೇ 3 ವರ್ಷದ ನಂತರ, ವಯಸ್ಸಿನ ನಂತರ ಅವರು ಒಂದು ಸರಿ ಈ ಎಳ್ಳಿಗೆ ಒಂದು ತುಂಬಿಟ್ಟಿರ್ತಾರೆ. ಎಳ್ಳಿನ ಅವಾಗೆಲ್ಲ ಗಡಿಗೆನಲ್ಲಿ ಆಹಾರ ಧಾನ್ಯವನ್ನು ಸಂಗ್ರಹಿಸಿಡ್ತಿದ್ರು. ಹೆಸರು, ಎಳ್ಳು, ಉದ್ದು ಎಲ್ಲ. ಅದರಲ್ಲಿ ಎಳ್ಳು ತಿನ್ನೋದು ಹುಡುಗರಿಗೆ ರುಚಿ ಹತ್ತಿಬಿಟ್ರೆ ಅದು ತಿನ್ನೋದೇ ತಿನ್ನೋದೇ. ಚಿಕ್ಕಂದಿನಲ್ಲಿ ಇದ್ದಾಗ ಅಂಥ ಒಂದು ಪರಿಸ್ಥಿತಿ ಇರುತ್ತೆ. ಅದನ್ನು ಆವಾಗಿನ ಕಾಲದ ಪರಿಸ್ಥಿತಿಯಲ್ಲಿ ಆ ಎಳ್ಳಿನ ಗಡಿಗೆನಲ್ಲೇ ತಗೊಂಡು ಒಂದು ಹೋಲ್ ಹಾಕ್ತಾರೆ, ಅದಕ್ಕೆ ಒಂದು ತೂತು ಹೊಡಿತಾರೆ, ಸುರುತ್ತಾರೆ, ಅದನ್ನು ಮೇಲೆ ಕಟ್ತಾರೆ ಅಥವಾ ಹೀಗೆ ಎಳ್ಳು ಎತ್ತಿ ಹಿಡಿದು ಎಲ್ಲ ಸುರುವಿದರೆ ಆ ಜೊತೆಗಿರುವಂಥ ಬಾಲ ಸಹಪಾಠಿಗಳೇನಿರ್ತಾರಲ್ಲ ಬಾಲಕರು, ಅವರಿಗೆಲ್ಲ ತಗೊಳ್ಳಿ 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 ಅಂತೇಳಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾ ಕೊಡ್ತಾ ಹೋಗೋ, ನೀನು ತಗೋ ನೀನು ತಗೋ ನೀನು ತಗೋ. ಅವರು ಒಂದು ಮುಟ್ಟಿಗೆ ತೊಗೊಂಡ್ರು ತಿಂದರು, ಇನ್ನೊಂದು ಮುಟ್ಟಿಗೆ ತೊಗೊಂಡ್ರು ತಿಂದರು, ಬಗ್ಸಿ ಬಗ್ಸಿ ತೊಗೊಂಡು ಜೇಬಲ್ಲಿ ತುಂಬಿಕೊಂಡು ಮನೆಗೆ ತೊಗೊಂಡು ಹೋಗ್ತಾರೆ ಅಂತಂದರೆ ಅಷ್ಟೊಂದು ಎಳ್ಳು ಅದರಲ್ಲಿ ಗಡಿಗೆನಲ್ಲಿ ಇತ್ತಾ? ಇರಲಿಲ್ಲಲ್ಲ. ಹೇಗೆ ಅವರು ಎಷ್ಟು ತೊಗೊಂಡವರು ಏನು ಬರುತ್ತೆ ಅನ್ನುವಂಥದ್ದು ಒಂದು. ಇಂಥವೆಲ್ಲ ಈ ಪಾಲಕರು ನೋಡಿ ಅವರು ಸೋಜಿಗ ಪಡ್ತಾರೆ, ಸೋಜಿಗ ಪಡ್ತಾರೆ. ಇಂಥ ಅನೇಕ ಬಾಲ ಲೀಲೆಗಳ ಪ್ರಾರಂಭವಾದವು. 4 ವರ್ಷದಲ್ಲಿ ಒಂದು, ಎಲ್ಲೋ ಒಂದು ಆಯಿತು, 5 ವರ್ಷದಲ್ಲಿ ಒಂದು ಆಯಿತು, ಹೀಗೆ 6 ತಿಂಗಳಿಗೆ ವರ್ಷಕ್ಕೆ ಒಂದು ದಿನ ಆದರೂ ಒಂದು ದಿನ ಆಯಿತು. ಒಂದು 5 ವರ್ಷ ವಯಸ್ಸು ಆದಾಗ ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಅವ್ರಿಗೆ ಏನಪ್ಪ ಅಂತಂದರೆ ಒಂದು ಯಾವುದೋ ಒಂದು ಏನು ಜೀವನಪ್ಪ ಇದು, ಏನು ಸಂಸಾರಪ್ಪ ಇದು, ಏನು ಬದುಕಪ್ಪ ಇದು ಅಂತ ಮಾತಾಡ್ತಾರಲ್ಲ ಮನೇಲಿ, ಅಂಥ ಒಂದು ಮಾತಾಡುವ ವೇಳೆಯಲ್ಲಿ ಆವಾಗ ಅದಕ್ಕೆ ಅವರೇ ಏನು ಅನ್ನೋದಂದ್ರೆ, ಏನು ಸಂಸಾರ, ಏನು ಜೀವನ, ಇದರಲ್ಲಿ ಏನು ಬರ್ತದೆ, ಸ್ಕೂಲಲ್ಲಿ ಕಲ್ತ್ರೆ ನನಗೆ ಇನ್ನೇನು ಸಿಗೋದದ, ಶಾಲೆಯಲ್ಲಿ ಕಲಿಯೋದ್ರಿಂದ ಈ ಸಂಸಾರ ಜಂಜಾಟದಿಂದ ಪಾರಾಗ್ತೀನ, ಇಲ್ಲಲ್ಲ, ಹೋಗಲಿ ಬಿಡ್ರಿ ಸ್ಕೂಲ್ಗೆ ಯಾಕೆ ಹೋಗ್ಬೇಕು ಅಂದ್ರಂತೆ. ನಂತರ ಎಂಥ ಈ ಬಾಲ್ಯಾವಸ್ಥೆಯಲ್ಲಿ ದೊಡ್ಡ ದೊಡ್ಡ ಮಾತುಗಳನ್ನು ಅವರು ಮಾತಾಡ್ತಾರೆ ಅಂತಂದರೆ, ಅವಾಗೆಲ್ಲ ಏನಾಗ್ತಿತ್ತು ಅಂತಂದರೆ ತಂದೆ ತಾಯಿಗಳಿಗೆ ಅದು ಒಂಡ್ರ ಅನ್ಸ್ಬಿಡ್ತಿತ್ತು. ಬಂದು ಕುಲಗುರುಗಳಾದ ವೀರಭದ್ರಸ್ವಾಮಪ್ಪನವ್ರು ಹೇಳಿದ್ರು, ಹೌದಾ ಹೀಗಂದ್ರ, ನನಗೂ ಅನಿಸ್ತಿತ್ತು ಅವನಲ್ಲಿ ಒಳ್ಳೆ ಜ್ಞಾನ ಇದೆ, ಶ್ರವಣ ಶಕ್ತಿ ಇದೆ, ನಾನು ಏನು ವೇದಾಂತ ಮಾಡ್ತೀನಿ ಅದನ್ನು ಶ್ರವಣ ಮಾಡಿದ್ದೆ ನಂತರ ಅವ್ರ ತಲೆಯಲ್ಲಿ ಕುಂತ್ಬಿಡುತ್ತೆ, ನನಗೂ ಅರಿವಿಗೆ ಬರಲಾರ್ದಂತೆ ಅವರು ಕೆಲವೊಮ್ಮೆ ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಬಾಲ ಸದ್ಗುರುಗಳು, ಬಾಲ ಸಿದ್ಧರು. ನನಗೂ ಹಾಗೆ ಅನಿಸುತ್ತೆ, ಒಂದು ಸ್ವಲ್ಪ ಮುಂದೆ ಏನೋ ದೊಡ್ಡ ಜ್ಞಾನಿ ಆಗಬಹುದು ಅನ್ನುವಂಥ ಒಂದು ವಿಚಾರವನ್ನು ಅವರು ಕುಲಗುರುಗಳು ಹೇಳಿದರು ತಂದೆ ತಾಯಿ ಎದುರಿಗೆ. ಮತ್ತು ಮುಂದೆ ಒಂದು ಸರಿ ಒಂದು ಎಮ್ಮೆ ಮೇಲೆ ಹತ್ತಿ ಕುಳಿತು ತಮಾಷೆ ಮಾಡ್ತಾ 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 ಎಳೆದಾಡಿಬಿಡ್ತಾರೆ ಅವು ಎಮ್ಮೆಗಳಿಗೆ, ಅದು ಮುಂದಕ್ಕೆ ಹೋಗೋದಿಲ್ಲ. ಆವಾಗ ಏ ನೀನು ಸಾಯಿ ಅಂತೇಳಿ, ಏ ಮುಂದಕ್ಕೆ ಹೋಗೋದಿಲ್ಲ, ಎಲ್ಲ ಹುಡುಗರು ನಗ್ತಾ ಇದ್ದಾರೆ, ನೀನು ಸಿಟ್ಟು ಬಂದುಬಿಡ್ತಾ ಅವನಿಗೆ. ಸಿಟ್ಟು ಬಂದು ಏ ನೀನು ಸಾಯಿ ಇಲ್ಲೇ ಅಂತ ಬಿದ್ದು ಸತ್ತು ಹೋಗು ಅಂತೇಳಿ ಹೇಳಿದರೆ ಅದು ಎಮ್ಮೆಗೊಡ್ಡು ಮೇಲೆ ಏಳಿಲ್ಲ, ಬಿದ್ದುಬಿಡ್ತು. ಆವಾಗ ನಂತರ ಹೋಗಿ ಆ ತಾಯಿಯನ್ನು, ಆ ಬಾಲಕ ಆ ತಾಯಿ ಅಂತೆಗೆ ಹೋಗ್ತಾನೆ, ಹೋಗಿ ಕರ್ಕೊಂಡು ಬರ್ತಾನೆ. ಅವರೆಲ್ಲ ನೋಡಿ ಬಂದು ಈ ಬಾಲಸಿದ್ಧರಿಗೆ ಬೈದಾಡ್ಕೊತಾರೆ, ಏನು ಹಿಂಗಾತು ಹಂಗಾತು ಅಂತೇಳಿ. ಇಲ್ಲ ಸುಮ್ಮನಿರ್ರಿ, ನಾನು ಎಲ್ಲ ನೋಡಿ ಮಾಡ್ತೇನೆ ಅಂತೇಳಿ. ಆವಾಗ ಗುರುಗಳು ಏನೋ ಒಂದೆರಡು ಸರಿ ಓಂ ನಮಃ ಶಿವಾಯ ಕಲಿಸಿರ್ತಾರೆ, ನಮಃ ಶಿವಾಯ ಓಂ ನಮಃ ಶಿವಾಯ ಮಂತ್ರ ಹೇಳ್ತಾರೆ. ಆ ಮಂತ್ರವನ್ನು ಇವರು ಹೇಳಿ ನೋಡಲಿಕ್ಕಾಗಿ ಎಮ್ಮೆ ಹಾಗೆ ಹುಷಾರಾಗುತ್ತೆ, ಎದ್ದು ನಿಲ್ಲುತ್ತೆ. ಇದನ್ನು ನೋಡಿ ಆ ಎಮ್ಮೆ ಮಾಲಕಿನ ಅಂತಿರಲ್ಲ, ಮಾಲಕರು, ಆ ಹೆಣ್ಮಕ್ಳು, ಇವ್ರ ತಂದೆ ತಾಯಿ ಎಲ್ಲರೂ ಒಂಡರಾಗಿ ಇಲ್ಲ ಅವರಿಗೆ ಆವಾಗಲಿಂದ ಅವರಿಗೆ ಎಲ್ಲಿಲ್ಲದಂಥ ಒಂದು ದೈವತ್ವ ಇದೆ ಅವರಲ್ಲಿ ಅನ್ನುವಂಥದ್ದೊಂದು ತಿಳ್ಕೊಂಡು ಎಲ್ಲರೂ ಅವರಿಗೆ ಅಷ್ಟೇ ಮರ್ಯಾದೆ ಕೊಡ್ತಿರ್ತಾರೆ. ಅವರ ಸಹಪಾಠಿಗಳನ್ನೇ ಅವರು ತಿರುಗಾಡ್ತಾ ಹೋದಾಗ ಇಂಥ ಅನೇಕ ಬಾಲ್ಯಾವಸ್ಥೆಯಲ್ಲಿ ಅವರ ಪವಾಡಗಳು ಪ್ರಾರಂಭವಾದವು. ಇದು ಹಾಗೆಯೇ ಎಲ್ಲರಿಗೂ ತಿಳಿಯೋದಿಲ್ಲ. ನಾವು ಇಬ್ಬ siddharoodhara ಮಹಾತ್ಮೆ ಮತ್ತು ಅವರ ಕಥೆಯನ್ನು ಹೇಳಿದಂಥ ಕೆಲವು ಕಥಾಮೃತ ಮತ್ತು ಅಂಥ ಪುಸ್ತಕಗಳನ್ನು ಓದಲಿಲ್ಲ ಅಂದರೆ ನಮಗೂ ತಿಳಿತಿರಲಿಲ್ಲ. ಈ ಆಡು ಭಾಷೆಯಲ್ಲಿ ಊರಲ್ಲಿ ಇರುವಂಥ ಕೆಲವೊಂದು ಪವಾಡಗಳು ಅಪ್ಪರು ಒಬ್ಬರ ಕಿವಿಯಿಂದ ಇನ್ನೊಬ್ಬರ ಕಿವಿಗೆ ಹೇಳಿದ್ದು, ಅವ್ರ ಬಾಯಿಂದ ಇವ್ರ ಕಿವಿಗೆ, ಅವ್ರ ಬಾಯಿಂದ ಅವ್ರ ಕಿವಿಗೆ ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿ ಕೆಲವು ಪವಾಡಗಳು ಏನೇನು ಮಾಡಿದರು, ಹಿಂಗಂತೆ ಹಂಗಂತೆ ಹಂಗಂತೆ ಅಂದ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಬರ್ತಾಯಿದ್ದೀವಿ ಅಂತಂದರೆ ಅವು ಮುಂದುವರ್ಕೊಂಡು ಬಂದಿದ್ದಾವೆ. ಜನರಲ್ಲಿ ಅವೆಲ್ಲ ಅವರ ಪವಾಡ ಪುರುಷರು ಅನ್ನುವಂಥ ಒಂದು ಪರಿಸ್ಥಿತಿ ಇದೆ ಗೊತ್ತು. ಬಟ್ ಅದನ್ನು ಪುಸ್ತಕದ ದಾಖಲೆಯಲ್ಲಿ ನಾವು ಓದಿರಲಿಲ್ಲ. ಇನ್ನೂ ಅನೇಕರು ಅಂದರೆ ಅನೇಕರು ಓದಿಲ್ಲ ಅಂತ ನಮ್ಮ ಭಾವನೆ. ಆ ರೀತಿಯಿಂದ ನಾವು ಏನು ಮಾಡಿದ್ವಿ, ಇದನ್ನು ಒಂದು ಈ ವಾಹಿನಿಯ ಮುಖಾಂತರ ಎಲ್ಲರಿಗೂ ಹೇಳ್ಬೋದೇನೋ. ನಾನು ಒಬ್ಬರೇ ಫೋನಲ್ಲಿ ಮಾತಾಡಿದರೆ ಒಬ್ರಿಗೆ ಹೇಳ್ಬೋದು, ಎಲ್ಲ ಜನರನ್ನು ಕೂಡಿಸಿ ಹೇಳಲಿಕ್ಕೆ ನಮ್ಮಲ್ಲಿ ಅದು ಆಗೋದಿಲ್ಲ. ಅದಕ್ಕಾಗಿಯೇ ಇದನ್ನು ಈ ಯೂಟ್ಯೂಬ್ ವಾಹಿನಿಯಿಂದ ಹೇಳೋಣ ಅಂತಂದ ನಮ್ಮ Uniq Associates ಯೂಟ್ಯೂಬ್ ವಾಹಿನಿಯಿಂದ ಹೇಳ್ತಾ ಇದ್ದೀವಿ. ಇಲ್ಲಿಗೆ ನಾವು ಈ ಒಂದು ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ಇನ್ನೊಂದು ಮುಂದಿನ ಕಂತಿನಲ್ಲಿ, ಎರಡನೆಯ ಕಂತಿನಲ್ಲಿ ಮತ್ತೆ ಇದನ್ನು ಮುಂದುವರಿಸ್ತಾ ಇದ್ದೀವಿ. ಅದಕ್ಕಾಗಿ ತಾವೆಲ್ಲ ಇದು ಈಗ ಪ್ರಾರಂಭವಾಗಿರೋದ್ರಿಂದ ತಾವೆಲ್ಲ ಸ್ವಲ್ಪ ಇದನ್ನು ಶೇರ್ ಮಾಡಿ ಎಲ್ಲರಿಗೂ ಕಳಿಸಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ತಾವೆಲ್ಲ ಇದಕ್ಕೆ ಸಹಾಯಕ್ಕೆ ಬರಬೇಕು. ಇದೊಂದು ಆಧ್ಯಾತ್ಮಿಕವಾಗಿ ವಿಚಾರ ಮಾಡಿದಲ್ಲಿ ಇದರಿಂದ ಬಹಳ ಒಳ್ಳೆಯದಾಗ್ತದೆ. ಅಪೂರ್ದು siddharoodha ಮಹಾತ್ಮರ ಬಗ್ಗೆ, ಅವರ charitre ಬಗ್ಗೆ ಒಂದು ದಿನಕ್ಕೆ ಒಂದು 10 ನಿಮಿಷ ಈ ಮುಖಾಂತರ ಆದರೂ ಒಂದು ವಿಚಾರ ಕೇಳಿದಾಗ ಅನೇಕ ನಮ್ಮ ಕಷ್ಟ ಬಾಧೆಗಳು ನಿವಾರಣೆ ಆಗಿದ್ದು ಸಕಾರಣಗಳಿದೆ, ಅನೇಕರಿಗೆ ಒಳ್ಳೆಯದಾಗಿದೆ. ಅವರ ಕಥಾಮೃತವನ್ನು 7 ದಿವಸದಲ್ಲಿ ಓದಿ ಮುಗಿಸ್ತಾರೆ. ಕೆಲವರು ಶಿವರಾತ್ರಿನಲ್ಲಿ ಅದನ್ನು ಓದಲಿಕ್ಕೆ ಹಿಡಿದಿರ್ತಾರೆ. ಕೆಲವರು ಅವ್ರವ್ರಿಗೆ ಅನುಕೂಲ ಆದಂಥ ಗುರುವಾರಲಿಂದ ಗುರುವಾರಕ್ಕೆ, ಸೋಮವಾರಲಿಂದ ಸೋಮವಾರಕ್ಕೆ, ಹೀಗೆ 7 ದಿನದಲ್ಲಿ ಮುಗಿಸ್ತಿರ್ತಾರೆ, ಓದ್ತಿರ್ತಾರೆ. ತುಂಬ ದೊಡ್ಡದು ಇದೆ. ತುಂಬ ಅವರು ತತ್ವ ಸಿದ್ಧಾಂತಗಳ ಪುಸ್ತಕಗಳು ಬುಕ್ ಸ್ಟಾಲಲ್ಲಿ ಹೋಗಿ ಕೇಳಿದರೆ siddharoodhara charitre ಬಗ್ಗೆ ಒಂದು ಬುಕ್ ಕೊಡ್ರಿ ಅಂದರೆ ಒಂದು ಶ್ರೀ ಸಿದ್ಧಾರೂಢರ ಕಥಾಮೃತ ಒಂದು ಪುಸ್ತಕ ಕೊಡ್ತಾರೆ ಹೊರತು ಬಿಟ್ಟರೆ ಉಳಿದ ನೂರಾರು ಪುಸ್ತಕಗಳು ಅವು ಸಂಸ್ಕೃತದಲ್ಲಿದೆ, ಹಿಂದಿಯಲ್ಲಿದೆ, ಮರಾಠಿಯಲ್ಲಿದೆ. ಮತ್ತು ಪ್ರತಿಯೊಂದು ಪುಸ್ತಕಗಳು ಈಶಾವಾಸ್ಯೋಪನಿಷತ್ತು ಬಗ್ಗೆ ಚರ್ಚೆ ಮಾಡಿದ್ದು, ಅನೇಕ ಭಾಗವತ್ ಬಗ್ಗೆ ಚರ್ಚೆ ಮಾಡಿದ್ದು, ದೊಡ್ಡ ದೊಡ್ಡ ಪುಸ್ತಕಗಳು ಅದನ್ನು ನಮಗೆ ಬೇಗ ಓದಿ ತಿಳಿದುಕೊಳ್ಳಲಿಕ್ಕೂ ಅಸಾಧ್ಯ ಆಗೋದಿಲ್ಲ. ಅದರಲ್ಲಿ ಬಹಳ ಲಕ್ಷ್ಯ ಕೊಟ್ಟು ಓದಿಕೊಂಡು, ದೈವಿ ಮನೋಭಾವದಿಂದ ಓದಿಕೊಂಡು, ಒಳ್ಳೆಯ ಉಚ್ಚಾರ ಚೆನ್ನಾಗಿರೋರ ಹತ್ರ ಓದಿಸಿದರೆ ಅಥವಾ ನಾವು ಅದೇ ಥರ ಪ್ರಯತ್ನ ಮಾಡಿ ಓದಿದರೆ ತಿಳಿತೈತೆ. ಅಂಥ ಒಂದು ಪರಿಸ್ಥಿತಿನಲ್ಲಿ ಈಗ ಇದರ ಮುಖಾಂತರ, ವಾಹಿನಿ ಮುಖಾಂತರ ತಮಗೆಲ್ಲರಿಗೂ ಅವರ ಕಥೆಯನ್ನು ತಿಳಿಸ್ತೀವಿ ಅನ್ನುವಂಥ ಒಂದು ಮನೋಧೈರ್ಯದ ಮೇಲೆ ಮುಂದೆ ಬಂದೀವಿ. ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ಮತ್ತೆ ಸಿಗೋಣ. ನಮಸ್ಕಾರ.